ಇವತ್ತು ಸಿನಿಮಾ ನಿಮ್ಗೆ ಒಂದು ಕಾಣ್ತಿದೆ GathaVaibhava, ಆದ್ರೆ ಈ ಹಿಂದೆ ಎಂಟು ವರ್ಷದ ನನ್ನ ನನ್ನ ಒಂದು ಪ್ರಯಾಣ ಇದೆ, ನನ್ನ ಶ್ರಮ ಇದೆ. ಬಂದೆ ನಾಳೆ ಸ್ಟಾರ್ ಆಗ್ಬಿಡ್ಬೇಕು ಅನ್ನೋ ಅನ್ನೋ ಮನಸ್ಥಿತಿ ಇದ್ರೆ ಚಿತ್ರರಂಗದಲ್ಲಿ ಕಷ್ಟ. ಬಹುಶಃ ಕೆಲವ್ರಿಗೆ ಅದೃಷ್ಟ ಇರುತ್ತೆ, ಆಗ್ಬೋದೇನೋ. ನಾನು ಯಾವತ್ತೂ ನಾನು ಕೆಲಸ ಮಾಡಿರೋರ ಹತ್ರ ಆಗಿರ್ಬೋದು, ಬೇರೆಯವ್ರ ಹತ್ರ ನಾನು ಯಾರು ಏನು, ನನ್ನ ಹಿನ್ನೆಲೆ ಏನು, ನಮ್ಮ ತಂದೆ ಇದು, ಆ ಥರದ್ದು ನಾನು ಯಾವತ್ತೂ ಹೇಳಿದ್ದಿಲ್ಲ.
ವಾಸಣ್ಣಂಗೆ ನಿಮ್ಗಿಂತ ಭಯ ಹೆಚ್ಚಾಗಿ ಡೈರೆಕ್ಟರ್ ಪ್ರೊಡ್ಯೂಸರ್ ಬಗ್ಗೆ. ಆದ್ರೆ ಹೇಗೆ ಅವ್ರನ್ನ ಅಪ್ರೋಚ್ ಮಾಡಿದ್ ನೀವು?
ವಯಸ್ಸಿಂದನೂ ಐಡೆಂಟಿಟಿ, ಸ್ವಂತ ಐಡೆಂಟಿಟಿ ಮಾಡ್ಬೇಕು ಅನ್ನೋದಷ್ಟೇ.
ನಿಮ್ಗೆ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ, ಸೊ ಎಷ್ಟ್ ಮಿಸ್ ಮಾಡ್ಕೊಂತಿದ್ದೀರಾ?
ಜಸ್ಟ್ ಅವ್ರ ಹತ್ರ ನಾನು ಹಿಂಗೊಬ್ಬ ಹೊಸಬ ಈ ತರದೊಂದು ಹೀರೋ ಲಾಂಚ್ ವಿಡಿಯೋ ಮಾಡಿದೀವಿ ನೋಡಿ ಅಂತ ತೋರಿಸಿ, ಆಲ್ರೆಡಿ ಸುಮಾರು ಸಿನಿಮಾ ಮಾಡಿರೋ ತರ ಅನ್ಸ್ತಿರೋ ಮೆಚ್ಯೂರ್ಡ್ ಆಕ್ಟರ್ ತರ, ನಿಮ್ ವಾಯ್ಸ್ ಚೆನ್ನಾಗಿದೆ ಅಂತಂದ್ರು. ಅವನೇ ಶ್ರೀಮನ್ನಾರಾಯಣ ಮತ್ತು ಕೆ ಜಿ ಎಫ್ ಅಲ್ಲಿ ರಾಷ್ಟ್ರ ಪ್ರಶಸ್ತಿ ತಗೊಂಡಿರುವಂತವ್ರು, ಅವರು ಗತವೈಭವದಲ್ಲಿ ಒಂದು ಫೈಟ್ ಡೈರೆಕ್ಷನ್ ಮಾಡಿದ್ದಾರೆ. ತೆರೆ ಮೇಲೆ ಒಂದು ಹ್ಯೂಜ್ ಕ್ಯಾನ್ವಾಸ್ ಸಿನಿಮಾ ನೋಡ್ ನೋಡ್ಬೋದು. SimpleSuni ಸರ್ ಹತ್ತು ಸಿನಿಮಾ ಮಾಡಾದ್ಮೇಲೂ ಕೂಡ ಅವ್ರು ಹೇಳ್ತಾರೆ, ನನ್ನ ಕೆರಿಯರ್ನ ಬೆಸ್ಟ್ ಸಿನಿಮಾ ಗತವೈಭವ. ಒಂದು ಗ್ಯಾರಂಟಿ ಏನು ಹೇಳಬಲ್ಲೆ ಅಂದ್ರೆ, ಒಂದು ಟಿಕೆಟ್ ದುಡ್ಡಿಗೆ ನಾಲ್ಕು ಸಿನಿಮಾ ನೋಡ್ದಂಗಾಗುತ್ತೆ.
Dushyanth ನೋಡ್ತಾ ಇದ್ರೆ ಸ್ವಲ್ಪ ಸೀರಿಯಸ್ ಅಂತ ಅನ್ಸುತ್ತೆ.
A few moments later.